ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ.
ಡೋಕ್ಲಾ ಮಾಡೋದು ಹೇಗೆ ಅಂತ ನೋಡೋಣ.
ಒಂದು ಪ್ಯಾಕ್ ಮಿಕ್ಸೆಡ್ dhokla ಪೌಡರನ್ನು ತಗೊಳ್ಬೇಕು. ಪೌಡರನ್ನು ಒಂದು ಬೌಲಿಗೆ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೇರಿಸಬೇಕು. ಮಿಕ್ಸೆಡನ್ನು ಒಂದು ಬೌಲಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೇರಿಸಿ, ಒಂದು 2 ಸ್ಪೂನ್ ಸಾಕು ತೆಂಗಿನೆಣ್ಣೆ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೆ ನೀರು ಸ್ವಲ್ಪ ಹಾಕಬೇಕು, ನಂತರ ನೋಡಿಕೊಂಡು ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡಬೇಕು ನೀರನ್ನು. ಒಂದೇ ಸಲ ಆ್ಯಡ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಬೇಕು. ನೀವು dhokla ಮಾಡೋದು ಹೇಗೆ? ಕಡಲೆ ಹುಡಿಯನ್ನು ತರುವುದಾ, ಮಿಕ್ಸ್ ತರುವುದಾ? ಚಂದ ಗಂಟಿಲ್ಲದಂತೆ ಹೀಗೆ ಸ್ಪೀಡಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಕೂಡ ಗಂಟಿರಲಿಕ್ಕಿಲ್ಲ, ಗಂಟಾದರೆ ಅದು ಟೇಸ್ಟ್ ಬರೋದಿಲ್ಲ. ಸಾಮಾನ್ಯ ಈ ಹದಕ್ಕೆ ಬಂದರೆ ಸಾಕು, ಆದರೆ ಸಾಕು, ಈ ರೀತಿ ಆದರೆ ಸಾಕು. ಇದನ್ನು ನೆಕ್ಸ್ಟ್ ಒಂದು ಎಣ್ಣೆ ಸವರಿದ ಬಟ್ಟಲಿಗೆ, ಎಣ್ಣೆ ಚಂದ ಸವರಬೇಕು ಒಂದು ಬಟ್ಟಲಿಗೆ. ನೆಕ್ಸ್ಟ್ ಅದಕ್ಕೆ ಈ ನಾವು ಮಾಡಿಟ್ಟ ಹಿಟ್ಟಿದೆಯಲ್ಲ ಅದನ್ನು ಹಾಕಬೇಕು ಬಟ್ಟಲಿಗೆ. ಬಟ್ಟಲಿಗೆ ಹಾಕಿ ನೆಕ್ಸ್ಟ್ ಅದನ್ನು ಚಂದ ಹೀಗೆ ಮಾಡಬೇಕು. ನೆಕ್ಸ್ಟ್ 20 ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸಬೇಕು. ಬೇಯಿಸಿದ ನಂತರ ಅದನ್ನು ನಾವು ಒಂದು ಬಾಳೆಲೆಗೆ ಹೀಗೆ ಹಾಕಬೇಕು. ಅದು ನೋಡಿ ಚಂದ ನೀಟಾಗಿ ಬಂತು ನೋಡಿ. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಮತ್ತು ಸಾಸಿವೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ನೆಕ್ಸ್ಟ್ ಕರಿಬೇವಿನ ಸೊಪ್ಪು, ಹಸಿಮೆಣಸು ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಒಂದು ರೆಡಿ ಮಾಡಬೇಕು ಚಂದ. ಈ ಒಗ್ಗರಣೆಯನ್ನು ನಾವು ಈ ಬಾಳೆ ಎಲೆಯಲ್ಲಿ ಹಾಕಿದ್ದೇವಲ್ಲ ಅದರ ಮೇಲೆ ಚಂದ ಉದುರಿಸಬೇಕು. ಕೆಲವರು ಇದಕ್ಕೆ ತೆಂಗಿನಕಾಯಿ ಹಾಕ್ತಾರೆ, ಆದರೆ ನಾವು ಹಾಕಲಿಲ್ಲ. ಬೇಕಾದವರು ಆ್ಯಡ್ ಮಾಡ್ಕೊಳ್ಬೋದು ತೆಂಗಿನಕಾಯಿಯನ್ನು, ತೆಂಗಿನಕಾಯಿ ತುರಿಯನ್ನು. ನೆಕ್ಸ್ಟ್ ಈ ರೀತಿ ಬರ್ತದೆ. ಅದನ್ನು ಕಟ್ ಮಾಡಬೇಕು. ನೋಡಿ ಚಂದ ಬಂದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನೀವು ಹೇಗೆ dhokla ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.